ವಾಯ್ಸ್ ಆಫ್ ಪುತ್ತೂರಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರು, ಇವತ್ತು ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಸುದ್ದಿ ಸಮೂಹ ಸಂಸ್ಥೆಗಳ ನೇತೃತ್ವದಲ್ಲಿ ಸಸ್ಯ ಮೇಳ ನಡೀತಾ ಇದೆ. ಈ ಸಸ್ಯ ಮೇಳದಲ್ಲಿ ಹಲವು ರೀತಿಯ ಸಸ್ಯಗಳ ಮಾರಾಟ ಹಾಗೂ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದಲ್ಲದೆ ಕೃಷಿಗೆ ಸಂಬಂಧಿಸಿದ ಅನೇಕ ಪರಿಕರಗಳ ಮಾರಾಟ ಹಾಗೂ ಪ್ರದರ್ಶನಗಳು ನಡೀತಾ ಇದೆ. ಬನ್ನಿ, ಈ ಸಸ್ಯ ಮೇಳ ಹೇಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಸೈಯದ್ ನಿಸಾರ್ ಅಂತ, ಗ್ರೀನ್ you nursery ನಮ್ದು. ನಮ್ದು ಈಗ ಸ್ಟಾಲ್ ನಂಬರ್ ಫೋರ್ಟೀನ್ ಅಲ್ಲಿ ಇದ್ದೇವೆ. ನಮ್ದು ಅವೆಂಚರ್ ಆರ್ಗಾನಿಕ ನಾವು ಸೇಲ್ ಮಾಡ್ತಾ ಇದ್ದೇವೆ ಈಗ.
ಹೇಗೆ ಅನಿಸ್ತಾ ಉಂಟು ಈ ಸಸ್ಯ ಜಾತ್ರೆ?
ಆ, ತುಂಬಾ ಚೆನ್ನಾಗಿದೆ. ಆದ್ರೆ ಹೋಗುವ ದಾರಿ ಮಾತ್ರ ಸ್ವಲ್ಪ ಸಮಸ್ಯೆ ಆಗಿದೆ. ಫಸ್ಟ್ ದಾರಿ ಬ್ರಾಡ್ ಇದೆ, ಒಳಗೆಲ್ಲ ಸ್ವಲ್ಪ ಸಪ್ರ ಸಪ್ರ ಇದೆ. ಆದ ಕಾರಣ ಜನರಿಗೆ ಎಲ್ಲ ಎಲ್ಲ ಕಡೆ ತಿರುಗಲಿಕ್ಕೆ ಆಗ್ತಾ ಇಲ್ಲ.
ರೆಸ್ಪಾನ್ಸ್ ಜನರದ್ದು?
ಆದ್ರೆ ಚೆನ್ನಾಗಿದೆ, ಊಟ ಎಲ್ಲ ಬಹಳ ಚೆನ್ನಾಗಿತ್ತು.
ಗ್ರೀನ್ ವರ್ಲ್ಡ್ ನರ್ಸರಿ ಕಬಕ, ಆ, ಪುತ್ತೂರಿನಲ್ಲಿ ಸುದ್ದಿ ಇವರಿಂದ ನಡೆಸ್ತಿರಂತ ಸಸ್ಯ ಮೇಳ ನಡೀತಾ ಇದೆ. ಒಳ್ಳೆ ಉತ್ತಮ ರೆಸ್ಪಾನ್ಸ್ ನಡೀತಾ ಇದೆ ಇಲ್ಲಿ. ಆ, ನಮ್ಮಲ್ಲಿ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಎಲ್ಲ ವಿಧದ ಎಕ್ಸೋಟಿಕ್ ಮತ್ತು ಊರಿನ ಎಲ್ಲ ತಳಿಯ ಹಣ್ಣುಗಳ ಗಿಡಗಳು ನಮ್ಮಲ್ಲಿದೆ. ಆ, ವಿದೇಶಿ ಹಣ್ಣುಗಳಾದಂತಹ ಅಬಿಯು, ಲಾಂಗನ್, ಪುಲಸಾನ್, rambutan, mangosteen, Vietnam super early, ಮತ್ತೆ ಸ್ವೀಟ್ ಅಂಬಟೆ, ಮಿಯಾಜಾಕಿ, ಬನಾನಾ ಪಿಂಕ್, ನಾಮ್ಡಾಕ್ ಮಾಯಿ ಅಂತಹ ವಿದೇಶಿ ಹಣ್ಣಿನ ಗಿಡಗಳು ಕೂಡ ನಮ್ಮಲ್ಲಿದೆ. ನಮ್ಮಲ್ಲಿ ಏನಾದರೂ ಗಿಡಗಳು ಬೇಕಿದ್ದಲ್ಲಿ ಕಬಕ ನರ್ಸರಿ ಮುರ ಹತ್ತಿರ ಪೋಲ್ಯ ಗ್ರೀನ್ ವರ್ಲ್ಡ್ ನರ್ಸರಿ ಅಂತ ಇದೆ. ಅಲ್ಲಿ ಬಂದು ನಿಮಗೆ ಯಾವ ತರದ ಗಿಡಗಳು ಬೇಕಾದ್ರೆ ಅಲ್ಲಿ ಪರ್ಚೇಸ್ ಮಾಡ್ಬೋದು.
ಸರ್, ನಮ್ದು ಸಿಕಂದರ್ ಪಾಷ ಅಂತ. ನಾವು ಕೊಡಗು ಜಿಲ್ಲೆಯಿಂದ ಬಂದಿದ್ದೀವಿ. ನಮ್ಮ ಹತ್ರ ತರಾವರಿ ತರಕಾರಿ ಬೀಜಗಳು ಮತ್ತೆ ಹೂವಿನ ಬೀಜಗಳು, ಹೂವಿನ ಗೆಡ್ಡೆಗಳು, ಟ್ಯೂಬ್ ರೋಸ್ ಇದೆ, ಗ್ಲಾಡಿಯಲೋ ಇದೆ, ಸುಗಂಧರಾಜ ಇದೆ, ಮತ್ತೆ ಹಾಗಲಕಾಯಿ ಬೀಜ, ಹೀರೆಕಾಯಿ ಬೀಜ ಇದೆ, ಸಬ್ಬಸಿಗೆ ಇದೆ, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಮತ್ತೆ ಹೀರೆಕಾಯಿ, ಹಾಗಲಕಾಯಿ, ಮೂಲಂಗಿ, ಅವರೆಕಾಯಿ, ಮತ್ತೆ ಬೀನ್ಸ್ ಇದೆ, ಮತ್ತೆ ಕ್ಯಾರೆಟ್, ಬೀಟ್ರೂಟ್, ಮತ್ತೆ ಡ್ರಮ್ಸ್ಟಿಕ್ ಇದೆ.
ಹೇಗಿದೆ ರೆಸ್ಪಾನ್ಸ್?
ಇದು ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ನಮಸ್ತೆ, ನಾವು ನಿತ್ಯಾನಂದ agro limited, plot number sixteen, K I D B industrial area, Kolnad manufacturing unit ನಮ್ದು. ನಮ್ಮಲ್ಲಿ ತಯಾರಾಗುವಂತದ್ದು ಆ, ಭತ್ತದ ನಾಟಿ ಟ್ರೇಗಳು, ಮೆಷಿನ್ ನಾಟಿ ಮಾಡುವಂತದ್ದು, ಮತ್ತೆ ಸೀಡ್ಲಿಂಗ್ ಟ್ರೇಸ್. ಇದರಲ್ಲಿ ವೆರೈಟೀಸ್ ಇದೆ ನಿಮ್ಗೆ. ಆ, ಇದು ಬಂದ್ಬಿಟ್ಟು ಟ್ವೆಲ್ ಕ್ಯಾವಿಟಿ. ಇದು long root germination, six months ಎಲ್ಲ ಇಡುವಂತ ಟ್ರೇಸ್ ಗಳಿಗೆ ಯೂಸ್ ಮಾಡ್ತೀವಿ. ಇದು ನಿಮ್ಗೆ ತಾಯಿ ಬೇರ್ ಬರುವಂತದ್ದು. ಅದರಲ್ಲಿ ವೆರೈಟಿ ಇದೆ, ಫಾರ್ಟಿ ಕ್ಯಾವಿಟಿ ಇದೆ, ಸಿಕ್ಸ್ಟಿ ಕ್ಯಾವಿಟಿ ಇದೆ, ಟ್ವೆಂಟಿ ಫೋರ್ ಕ್ಯಾವಿಟಿ ಇದೆ. ಮತ್ತೆ ಸೀಡ್ ಜರ್ಮಿನೇಷನ್ಗೆ ಯೂಸ್ ಮಾಡುವಂತದ್ದು ಮೂರು ವೆರೈಟಿ ಇದೆ, forty five cavity, fifty cavity ಮತ್ತೆ ಸಿಕ್ಸ್ಟಿ ನೈಂಟಿ ಏಟ್ ಕ್ಯಾವಿಟಿ. ಇದು ಮೂರು ಬಂದ್ಬಿಟ್ಟು ನಿಮ್ಗೆ ರೀಯೂಸೇಬಲ್, ಮಲ್ಟಿ ಯೂಸ್ ಮಾಡುವಂತದ್ದು. ಮತ್ತೆ ನಮ್ಮಲ್ಲಿ ಸೀಡ್ಲಿಂಗ್ ಟ್ರೇ, ಇದು ಸೀಡ್ಲಿಂಗ್ ಟ್ರೇಸ್ ಆಫ್ಟರ್ ಜರ್ಮಿನೇಷನ್ ಗೆ ಯೂಸ್ ಮಾಡುವಂತ ಗ್ರೋ ಬ್ಯಾಗ್ಸ್ ಗಳಿದೆ. ಇದೆಲ್ಲ two fifty G S M. ಇದರಲ್ಲಿ ನಾವು ನಿಮಗೆ five hundred G S M ವರೆಗೆ ಮಾಡಿ ಕೊಡ್ತೇವೆ. ಮತ್ತೆ ಫಿಶ್ ಪಾಂಡ್ ಮಾಡ್ತೇವೆ, ನೆಕ್ಸ್ಟ್ ಅಜೋಲಾ ಬೆಡ್ ಮಾಡಿ ಕೊಡ್ತೇವೆ, ಮತ್ತೆ ವರ್ಮಿ ಕಂಪೋಸ್ಟ್ ಬೆಡ್ ಅಂತ ಬರುತ್ತೆ, ಅದು ಮಾಡಿ ಕೊಡ್ತೇವೆ. ಮತ್ತೆ ನಮ್ಮಲ್ಲಿ ನಿಮಗೆ ಕೊಕೊಪಿಟ್ ಬ್ಲಾಕ್ಸ್ ಎಲ್ಲ ಸಿಗುತ್ತೆ, ಆರ್ಗ್ಯಾನಿಕ್ ಮ್ಯಾನ್ಯೂರ್ಸ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಪ್ಲಾಂಟ್ಸ್ ಬೇಕಿದ್ರೆ ನೀವು ಬಿಫೋರ್ ಟ್ವೆಂಟಿ ಡೇಸ್ ನಮ್ಗೆ ಅಡ್ವಾನ್ಸ್ ಅಲ್ಲಿ ಹೇಳಿದ್ರೆ ನಾವು ವೆಜಿಟೇಬಲ್ ಪ್ಲಾಂಟ್ಸ್ ನ ರೆಡಿ ಮಾಡಿ ಕೊಡ್ತೇವೆ. ಓನ್ಲಿ ವೆಜಿಟೇಬಲ್ ಪ್ಲಾಂಟ್ಸ್ ನ ನಾವು ಮಾಡಿ ಕೊಡ್ತಿದ್ದೀವಿ. ಆ, ಚೆನ್ನಾಗಿದೆ, ನಮ್ಗೆ ಏನ್ ಪ್ರಾಬ್ಲಮ್ ಇಲ್ಲ. ನಾವು ಪ್ರತಿ ವರ್ಷನೂ ಇಲ್ಲಿ ಇವೆಂಟ್ ಎರಡು ವರ್ಷಕ್ಕೊಮ್ಮೆ ಮಾಡ್ತಿದ್ದಾರೆ. ಅದ್ರಲ್ಲಿ ನಾವು ಎರಡನೇ ಬಾರಿ ಇದು ಬರುತ್ತಿರೋದು. ನಮ್ಗೆ ಏನ್ ಪ್ರಾಬ್ಲಮ್ ಇಲ್ಲ. ನಮ್ಗೆ ಆ, ಇಲ್ಲಿ ಸೇಲ್ ಕಮ್ಮಿ ಆದ್ರೂ ನಮ್ಗೆ ಬಟ್ ಆರ್ಡರ್ಸ್ ತುಂಬಾ ಇದೆ, ಬರ್ತಾ ಇರುತ್ತೆ. ಮತ್ತೆ ಪ್ರಾಮಿಸಿಂಗ್ ಕಸ್ಟಮರ್ಸ್ ಇದ್ದಾರೆ ನಮ್ಗೆ.
ತುಂಬಾ ಖುಷಿ ಆಗುತ್ತೆ ಈ ಈ ಒಂದು ಆ, ಕೃಷಿ ಮೇಳಕ್ಕೆ ಬಂದು, ಆ ಸಸ್ಯ ಜಾತ್ರೆಗೆ ಬಂದು. ನಾವು ತಾವರೆ ಆ, ಗಿಡ ಮತ್ತೆ ಗುಲಾಬಿ ಗಿಡಗಳನ್ನು ಪರ್ಚೇಸ್ ಮಾಡಿದ್ವಿ. ಅಂದ್ರೆ ಇಲ್ಲಿ ತುಂಬಾ ಕಲರ್ಫುಲ್ ಗಿಡಗಳನ್ನು ನೋಡಿದಾಗ ಯಾವುದು ತಕೊಳ್ಳುದು ಯಾವುದು ಬಿಡುವುದು ಅಂತ ಆಗುತ್ತೆ. ಹಾಗೆ ತುಂಬಾ ಖುಷಿ ಆಗುತ್ತೆ ಸರ್.
ಇಂಥ ಸುವರ್ಣಾವಕಾಶ ಕಳೆದು ನಿರಾಶೆ ಬಿಡಿ. ಮೂವತ್ತಿಲ್ಲ, ನಲವತ್ತಿಲ್ಲ, ಕೇವಲ ಇಪ್ಪತ್ತುಗಳು ಮಾತ್ರ. ನಿತ್ಯ ಬಳಕೆ ವಸ್ತುಗಳು ಕೇವಲ ಇಪ್ಪತ್ತುಗಳು ಮಾತ್ರ. ಮೂವತ್ತಿಲ್ಲ, ನಲವತ್ತಿಲ್ಲ. ಇಂಥ ಸುವರ್ಣಾವಕಾಶ ಕಳೆದುಕೊಂಡು ನಿರಾಶೆ ಬಿಡಿ. ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ, ನನ್ನ ಹೆಸರು ವಿಷ್ಣು ಅಂತ. ಇದು ನಮ್ಮ ಪ್ರಾಡಕ್ಟ್ ಬಂದು ಮಿರಾಕಲ್ ಗ್ರೋ. ಮಿರಾಕಲ್ ಗ್ರೋ ಅಂದ್ರೆ ನಿಮ್ಗೆ ಗ್ರಾನ್ಯುಲೇಷನ್ ಫಾರ್ಮ್ ಅಲ್ಲಿ ಡೋಲಮೈಟ್ ಅಲ್ಲಿ ಸಿಗುತ್ತೆ, ಮತ್ತೆ ಸುಣ್ಣ ಸಿಗುತ್ತೆ. ಸೊ ಇದು ತುಂಬಾನೇ ಯೂಸ್ ಆಗುತ್ತೆ ಅಡಿಕೆ ರೈತರಿಗೆ. ಸೊ ಇದು ಹಾಕೋದ್ರಿಂದ ನಿಮ್ಗೆ ಕೊಳೆ ರೋಗ ಕಮ್ಮಿ ಆಗುತ್ತೆ. ಆಮೇಲೆ ನಿಮ್ಗೆ ಕಾಯಿ ಉದುರೋದು ಮತ್ತೆ ಕಾಯಿ ಒಡೆಯೋದು ಎಲ್ಲ ಕಮ್ಮಿ ಆಗುತ್ತೆ. ಮತ್ತೆ ಬೇರು ವ್ಯವಸ್ಥೆ ಅನ್ನೋದು ಚೆನ್ನಾಗಿ ಬೆಳೆಯುತ್ತೆ. ಇದನ್ನೆಲ್ಲ ಇದೆಲ್ಲ ಯೂಸ್ ಮಾಡಬಹುದು. ಸೊ ಸುಣ್ಣ ಹಾಕೋದ್ರಿಂದ ನೀವೇನಾಗುತ್ತೆ ಅಂತಂದ್ರೆ, ಸುಣ್ಣದ್ರಲ್ಲಿ ನೀವು ಹಾಕಿದಾಗ ಮಳೆ ಬಂದ್ರೆ ಕೊಚ್ಕೊಂಡು ಹೋಗ್ಬಿಡುತ್ತೆ, ಅಲ್ಲಿ ನಿಲ್ಲಲ್ಲ. ಸೊ ಇದು ಗ್ರಾನ್ಯುಲೇಷನ್ ಫಾರ್ಮ್ ಅಲ್ಲಿ ಇರೋದ್ರಿಂದ ಅಪ್ಲಿಕೇಶನ್ ತುಂಬಾ ಈಸಿ ಆಗುತ್ತೆ, ಲೇಬರು ಜಾಸ್ತಿ ಬೇಕಾಗಲ್ಲ, ಒಳ್ಳೆ ನಿಮ್ಗೆ ಈಲ್ಡ್ ಈಲ್ಡ್ ಇನ್ಕ್ರೀಸ್ ಆಗುತ್ತೆ. ಸೊ ಇದನ್ನ ಪ- ಪುತ್ತೂರು ರೈತರೆಲ್ಲ ಉಪಯೋಗಿಸ್ಕೋಬೇಕು ಅಂತ ನನ್ನ ವಿನಂತಿ ಸರ್.
ಇವತ್ತು ಸಸ್ಯ ಜಾತ್ರೆ ಎನ್ನುವಂತ ಒಂದು ಹೊಸ ಪರಿಕಲ್ಪನೆ ಇಡೀ ವಿಶ್ವವ್ಯಾಪಿಯಾಗಿದೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ವಾತಾವರಣ ಎಲ್ಲ ಹಸಿರಾಗಿದೆ ಮತ್ತು ಜನಮನ ಕೂಡ ಹಸಿರು ಮನಗಳಿಂದ ಕೂಡಿದ್ದಾರೆ. ಈ ಸಸ್ಯ ಜಾತ್ರೆಯ ಒಂದು ಸಂಕಲ್ಪ ಅಥವಾ ಈ ಒಂದು ವಿಚಾರದ ಬಗ್ಗೆ ಬಹಳಷ್ಟು ಆಲೋಚನೆ ಮಾಡಿದವರು ನಮ್ಮ ಸುದ್ದಿ ಬಿಡುಗಡೆಯ ಡಾಕ್ಟರ್ ಯು ಪಿ ಶಿವಾನಂದ ಅವರು ಮತ್ತು ಅವರ ಬಳಗ. ನಮ್ಮ ಪುತ್ತೂರು ಹತ್ತೂರಿಗೆ ಹೇಗೆ ಮಾದರಿ, ಎಂಬುದನ್ನು ತೋರಿಸುವಂತಹ ಉದ್ದೇಶ.
Nine two nine two eight one. ಇಲ್ಲಿ ಬಂದು ಕೂಪನ್ ನಿಮ್ಮ ಹೆಸರನ್ನ ಬರ್ದಿರಿ.
ಅದರೊಟ್ಟಿಗೆ ಪುತ್ತೂರು ಹೆಸರಿನಲ್ಲಿ ಹತ್ತೂರ ಕಲ್ಪನೆ ಇದೆ.
ಎರಡು ಗಂಟೆಗೊಮ್ಮೆ ಲಕ್ಕಿ ಡ್ರಾ ನಡೀತದೆ.
ಹತ್ತೂರಿನ ಜನ ಬಂದು ಸೇರಿ ಅದು ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಸೇರುವಂತಹ ಒಂದು ಕಾರ್ಯಕ್ರಮವೇ ಸಸ್ಯ ಜಾತ್ರೆ ಎರಡರ ಭಾಗ ಇತ್ತು.
ಆಕಸ್ಮಿಕ ಬಹುಮಾನವನ್ನು ಕೂಡ ನೀಡಲಾಗ್ತದೆ. ಕಸ್ಟಮರ್ಗಳೆಲ್ಲ ನೀವು ಖರೀದಿ ಮಾಡುವ ಉತ್ಪನ್ನಗಳ ಮೇಲೆ ಒಂದು ಸ್ಮಾರ್ಟ್ ವಾಚ್ ಬಹುಮಾನ ಉಚಿತ ಉಚಿತ.
ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಇದೇ ರೀತಿಯಲ್ಲಿ ಪ್ರಥಮವಾಗಿ ಸಸ್ಯ ಜಾತ್ರೆ ಬಹಳ ಗೌಜಿಯಲ್ಲಿ ಸಂಭ್ರಮದಲ್ಲಿ ಸಂಪನ್ನಗೊಂಡಿದೆ.
ವಾಹನವೊಂದರ ಕೀ ಕಳೆದುಕೊಂಡಿದ್ದಾರೆ.
ಅದರ ಪರಿಕಲ್ಪನೆಯಲ್ಲಿ ಇವತ್ತು ಪ್ರಗತಿ ಸ್ಟಡಿ ಸೆಂಟರ್ನವರು, ಆಮೇಲೆ ಅಕ್ಷಯ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ನಮ್ಮ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು, ಈ ಪರಿಸರದ ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ಸಂಭ್ರಮಿಸಿದ್ದಾರೆ.
ಕಳ್ಕೊಂಡವರಿದ್ದರೆ ದಯವಿಟ್ಟು ಅರಿವು ಸ್ಟಾಲ್ ಬಳಿ ಬಂದು ಅದನ್ನ ಪಡ್ಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ವಾಹನಗಳ ಕೀ ಸಿಕ್ಕೇ ಇರುತ್ತವೆ. ದಯವಿಟ್ಟು ಕಳ್ಕೊಂಡವರಿದ್ದರೆ ಚಿಂತೆ ಮಾಡಬೇಡಿ, ಇಲ್ಲಿ ಬಂದು
ಒಂದು ವಿಚಾರವಾದರೆ, ಇನ್ನೊಂದು ಯುವಕರು, ನಮ್ಮ ಹಿರಿಯ ಯುವ ಶಕ್ತಿಗಳು ಸೇರಿಕೊಂಡಿದ್ದಾರೆ.
ಪಡ್ಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೇವೆ.
ಅವರೆಲ್ಲ ಸೇರ್ಲಿಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ ಇವತ್ತು ಪರಿಸರ ಮತ್ತು ಇಲ್ಲಿ ಹಮ್ಮಿಕೊಂಡಂತಹ ಬೇರೆ ಬೇರೆ ಕೆಲವು ಸಂಪನ್ಮೂಲರ ಮಾತುಗಳು. ನಮ್ಮ ಪರಿಸರ ನಾವು ಬಹಳ ಸುಲಭದಲ್ಲಿ ಹೇಳ್ತೇವೆ, ಪರಿಸರ ಸರಿ ಇಲ್ಲ, ಆಮೇಲೆ ಮಳೆ ಸರಿ ಬರುವುದಿಲ್ಲ, ಆಮೇಲೆ ಇಳೆ ತಣಿದಿಲ್ಲ. ಈ ಇಲ್ಲಗಳ ಮಧ್ಯೆ ನಾವು ಏನು ಇದೆ ಅನ್ನೋದನ್ನು ನೋಡಬೇಕಾದ್ದೇ ಬಹಳ ಮುಖ್ಯವಾದಂತಹ ನಮ್ಮ ಉದ್ದೇಶ. ಈ ಅರಿವು ಕೊಡುವುದು ಅಂತ ಹೇಳಿದ್ರೆ ಅವರಿಗೆ ಜ್ಞಾನವನ್ನು ಕೊಡುವುದು, ಅಥವಾ ನಮ್ಮ ಜ್ಞಾನ ಕೊಡುವಾಗ ನಮ್ಮ ತಿಳುವಳಿಕೆಯನ್ನು ನಮ್ಮಲ್ಲಿ ನಮಗೆ ಎಷ್ಟು ಗೊತ್ತಿದೆಯಾ ಅದನ್ನು ಅವರಿಗೆ ಕಳಿಸಿಕೊಡುವುದೇ ಜ್ಞಾನದ ವರ್ಗಾವಣೆ ಅಂತ ಹೇಳ್ತೇವೆ. ಈ ಹಿನ್ನೆಲೆಯಲ್ಲಿ ಸಸ್ಯ ಜಾತ್ರೆ ಇಪ್ಪತ್ತೈದು ಜನವರಿ ಹತ್ತು ಬಹಳ ನಿನ್ನೆ ಬಹಳ ವೈಭವದಿಂದ ಮೆರವಣಿಗೆ ಎಲ್ಲ ನಮ್ಮ ಪರಿಸರದ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಆಮೇಲೆ ಕಲಾವಿದರು ಎಲ್ಲರೂ ಸೇರಿಕೊಂಡು ಸಂಪನ್ನಗೊಳಿಸಿದ್ದಾರೆ. ಆಮೇಲೆ ನಿನ್ನೆಯ ಆ, ಜನವರಿ ಹತ್ತನೇ ತಾರೀಕಿನ ದಿವಸದ ಕೆಲವು ಕಾರ್ಯಕ್ರಮಗಳು ಬಹಳಷ್ಟು ಆ, ಸಾಧಕರನ್ನು ಗುರುತಿಸುವುದು ಮತ್ತು ಸಾಧಕರ ಸಾಧನೆಗಳ ಪರಿಚಯ ಮಾಡುವುದು ಎಲ್ಲವೂ ನಡೆದಿದೆ. ಇವತ್ತು ಮತ್ತೆ ಮುಂದುವರೆದು ಇದು ಮೂರು ದಿವಸ ನಡೆಯುವಂತ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ, ಜನವರಿ ಹತ್ತು, ಹನ್ನೊಂದು, ಹನ್ನೆರಡು. ನಾಳೆಗೆ ಇದು ಮತ್ತೆ ಇತಿಹಾಸಕ್ಕೆ ಸೇರ್ತದೆ. ಇತಿಹಾಸಕ್ಕೆ ಸೇರುವ ಮೊದಲು ನಾವು ಏನೆಲ್ಲ ನೋಡ್ತೇವೆ, ನೋಡಿದ್ದೇವೆ ಎನ್ನುವುದರ ಒಂದು ಸಿಂಹಾವಲೋಕನವನ್ನು ಕೂಡ ನಾವು ಮಾಡಬೇಕಾಗಿದೆ. ಮೊದಲನೇದಾಗಿ ಆ, ಇಂತಹ ಅವಕಾಶಗಳು ನಮಗೆ ಸಿಗಬೇಕು. ಅದು ಸಿಗಬೇಕಿದ್ರೆ ನಾವು ಪರಿಸರವನ್ನು ಚೆನ್ನಾಗಿ ನೋಡಿಕೊಳ್ಬೇಕು. ನಾವು ನಿಂತಿರುವಂತಹ ಈ ಮಣ್ಣು ಎನ್ನುವಂಥದ್ದು ಅದು ನಮ್ಮ ಜೀವ ಆಗಿರ್ತದೆ, ನಮ್ಮ ಉಸಿರಾಗಿರ್ತದೆ ಮತ್ತು ನಮ್ಮ ಬದುಕು ಆಗಿರ್ತದೆ.
ನಮ್ಮ ಮಣ್ಣಿನ ಬಗ್ಗೆ, ಮಣ್ಣಿನಲ್ಲಿ ಬೆಳೆಯುವಂತಹ ಸಸ್ಯಗಳ ಬಗ್ಗೆ ಮತ್ತು ನೀರಿನ ಬಗ್ಗೆ, ಒಟ್ಟು ನಮ್ಮ ಪರಿಸರದ ಈ ವಿಚಾರದ ಬಗ್ಗೆ ನಾವು ಅರಿವನ್ನು ಬೆಳೆಸಿಕೊಳ್ಳುವಂತ ಉದ್ದೇಶದಿಂದ ಮತ್ತು ಈ ಸಸ್ಯ ಜಾತ್ರೆಯಲ್ಲಿ ಯಾವ ಯಾವ ಬಗೆಯ, ಯಾವ ಯಾವ ರೀತಿಯ, ಎಷ್ಟೆಷ್ಟು ವಿಧದ ಸಸ್ಯಗಳ ಸಸ್ಯಗಳಿವೆ ಅಂತ ನಾವು ನೋಡ್ತಾ ಬಂದಾಗ ಇವತ್ತು ನಾವು ಅವುಗಳ ಮಧ್ಯೆ ಇದ್ದೇವೆಯೋ ಎನ್ನುವ ಸಂಶಯ ನನಗೆ ಬರ್ತದೆ. ಯಾಕಂದ್ರೆ ನಾನು ಸಣ್ಣವನಾಗಿರುವಾಗ ಇದ್ದಂತ ಮರಗಿಡಗಳು, ಆ ಮಾರ್ಗದ ಬದಿಯಲ್ಲಿ ಇದ್ದಂತ ಮರಗಳು ಇವತ್ತು ಯಾವುದಿಲ್ಲ. ಹಾಗಾದ್ರೆ ಯಾಕೆ ಇಲ್ಲ ಅಂತ ಹೇಳಿದ್ರೆ ಅಭಿವೃದ್ಧಿ ಆಗ್ಬೇಕು ಎನ್ನುವುದು ಒಂದು ಕೂಗು ಬರ್ತದೆ ನಮಗೆ. ಅದು ಅಭಿವೃದ್ಧಿ ಆಗ್ಬೇಕು, ನಮಗೆಲ್ಲವೂ ಬೇಕು, ಶಾಲಾ ಕಾಲೇಜುಗಳು ಬೇಕು, ರಸ್ತೆಗಳು ಬೇಕು, ಎಲ್ಲ ಬೇಕುಗಳ ಮಧ್ಯೆ ನಾವು ಕೆಲವು ಬೇಡವಾದ ಕೆಲಸವನ್ನು ಮಾಡಿದ್ದೇವೆ. ಗಿಡವನ್ನು ನಾವು ನೆಟ್ಟಿಲ್ಲ. ಗಿಡಗಳನ್ನು ನೆಟ್ಟು ನಾವು ಬೆಳೆಸಿದಾಗ ಅದು ಮರವಾಗ್ತದೆ. ಅದು ಮರವಾಗಬೇಕಾದ್ರೆ ತುಂಬಾ ವರ್ಷಗಳು ಬೇಕಾಗ್ತವೆ. ನಮಗೆ ಗಿಡ ನೆಡ್ಲಿಕ್ಕೆ ಸುಲಭ, ಅದನ್ನ ರಕ್ಷಣೆ ಮಾಡ್ಲಿಕ್ಕೆ ಬಹಳ ಕಷ್ಟ ಇದೆ. ನಾವು ಉದಾಹರಣೆಗಳನ್ನು ಹೇಳ್ತೇವೆ. ಇವತ್ತು ದೆಹಲಿಯಲ್ಲಿ ಉಸಿರಾಡ್ಲಿಕ್ಕೆ ಸರಿಯಾದ ಗಾಳಿ ಇಲ್ಲ, ಆಮೇಲೆ ಇಂಥ ಈ ರೀತಿ ಇಲ್ಲಗಳನ್ನು ಅದೇ ನಾವು ಸಾಮಾನ್ಯ ಹೇಳ್ತಾ ಬರುವುದು. ಆದ್ರೆ ನಾವು ಇರುವಂತಹ ನೆಲದಲ್ಲಿ ಯಾಕೆ ಇಲ್ಲದವುಗಳನ್ನು ಇರುವ ಹಾಗೆ ಮಾಡಬೇಕು ಎನ್ನುವಂತಹ ಪರಿಕಲ್ಪನೆ ನಮ್ಮ ಸಸ್ಯ ಜಾತ್ರೆ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಈ ಒಂದು ಹಿನ್ನೆಲೆಯಲ್ಲಿ ನೀವೀಗ ಇಲ್ಲಿ ನೋಡ್ತಾ ಇದ್ದೀರಿ, ಎಲ್ಲ ಆ, ನಮ್ಮ ಹತ್ತೂರಿನ ಜನ ಬಂದು ಅವರವರ ಪ್ರಾಡಕ್ಟ್ಗಳನ್ನು, ಈ ಉತ್ಪಾದನೆಗಳನ್ನು ಜನ ಸಾಮಾನ್ಯರಿಗೆ ನಮಗೆಲ್ಲರೂ ತಿಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆವಾಗ ಇಲ್ಲಿ ನೋಡುವಂತಹ ಸಣ್ಣ ಮಗುವಿಗೂ ಕೂಡ, ಓ ಹೀಗೋ, ಈಗ ನನಗೆ ನನ್ನ ಬಾಲ್ಯದಲ್ಲಿ ನೋಡಿದಂತಹ ನೆನಪುಗಳಾಗ್ತಾ ಇರುವುದು. ಆ ಮಗು ಮಕ್ಕಳಿಗೆ ನಾವು ಅಂತಹ ವಾತಾವರಣ ಕೊಡ್ಬೇಕು. ಅದಕ್ಕೆ ನಾವು ಇವತ್ತು ಈ ಒಂದು ಸಸ್ಯ ಜಾತ್ರೆಯಲ್ಲಿ ನಾವು ಪರಿಸರದ ಕುರಿತು ಕವನ ಬರೆಯುವುದು, ಪ್ರಬಂಧ ಬರೆಯುವುದು, ಆಮೇಲೆ ಪರಿಸರದಲ್ಲಿ ನೋಡಿದನ್ನು ಚಿತ್ರಿಸುವಂತಹ ಈ ವ್ಯಂಗ್ಯ ಚಿತ್ರಗಳನ್ನು ಮತ್ತು ಚಿತ್ರಕಲೆಯನ್ನು ನಾವು ಇಟ್ಕೊಂಡಿದ್ದೇವೆ. ಇಲ್ಲಿ ಇದರಲ್ಲಿ ಬಹಳಷ್ಟು ನಮ್ಮ ತಾಲೂಕಿನ, ನಮ್ಮ ಊರಿನ ಹತ್ತಾರು ಪ್ರದೇಶಗಳ ಈಗ ನೆಂಟರಿಷ್ಟರ ಮತ್ ಒಟ್ಟಿಗೆ ಬಂದಂತಹ ಕೆಲವು ವಿದ್ಯಾರ್ಥಿಗಳು ಬಹಳಷ್ಟು ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಒಳ್ಳೊಳ್ಳೆ ಕವನಗಳನ್ನು ಬರೆದಿದ್ದಾರೆ, ಚಿತ್ರಗಳನ್ನು ಬಿಡಿಸಿದ್ದಾರೆ, ಪ್ರಬಂಧಗಳನ್ನು ಬರೆದಿದ್ದಾರೆ. ಈ ಒಂದು ಜ್ಞಾನ ನಾವು ಕೊಡುವುದರ ಮೂಲಕ ಇವತ್ತಿನ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ನಾವು ಅರಿವನ್ನು ಮೂಡಿಸಲಿಕ್ಕೆ ಸಾಧ್ಯತೆ ಇದೆ. ಸಸ್ಯ ಜಾತ್ರೆ ಎನ್ನುವಂತ ಒಂದು ಲೋಗೋ ಇದೆ ಅಲ್ಲ, ಜನರನ್ನು ಆಕರ್ಷಿಸುವಂತ ಲೋಗೋ ಅದು. ಅದರ ಬಗ್ಗೆ ಎಷ್ಟೋ ಜನರು ಏನ್ ಮಾಡಿದ್ದಾರೆ ಅಂದ್ರೆ ಪ್ರತಿಕ್ರಿಯಿಸಿದ್ದಾರೆ. ಇದೇ ಲೋಗೋ ಲೋಗೋದಿಂದ ಪರಿಣಾಮ ಪರಿಣಾಮ ಆಗಿದೆ ಅವರ ಮನಸ್ಸಿನಲ್ಲಿ. ಒಟ್ಟಿನಲ್ಲಿ ನಮ್ಮಲ್ಲಿ ಏನಾಗಬೇಕು, ಜಾಗೃತಿ ಮೂಡಬೇಕು. ಆ ಜಾಗೃತಿ ಮೂಡುವ ಹಿನ್ನೆಲೆಯಲ್ಲಿ, ಯುವಜನತೆಗೆ ಮಾಹಿತಿ ಕೊಡುವ ಹಿನ್ನೆಲೆಯಲ್ಲಿ ಈ ಸಸ್ಯ ಜಾತ್ರೆ ನಡೆದಿದೆ ಅಂತ ನಾನು ಸಂತೋಷವಾಗಿ ಹೇಳ್ತೇನೆ. ಯಾಕಂದ್ರೆ ನಾನು ಕೂಡ ಈ ಕಾರ್ಯಕ್ರಮದ ಒಂದು ಭಾಗವಾಗಿ ನಾನು ಕಲ್ತುಕೊಂಡಿದ್ದೇನೆ.
ಇಷ್ಟು ನಾನು ಹೇಳಿ ಸಂತೋಷ ಪಡ್ತೇನೆ. ಸುದೀಪ್ರವರೇ, ಆ, ನಿಮ್ಮ ಚಾನೆಲ್ ಕೂಡ ಏನಾಗಬೇಕು ಅಂದ್ರೆ ಜನಕ್ಕೆ ಮಾಹಿತಿ ಕೊಡುವಂತಹ ಮತ್ತು ಇಡೀ ಪ್ರಪಂಚಕ್ಕೆ ಒಂದು ರೀತಿಯ ಒಳ್ಳೆಯದನ್ನು ಕೊಡುವಂತ ಕೆಲಸ ನೀವು ಮಾಡ್ತಾ ಇದ್ದೀರಿ. ನಮ್ಮ ಊರಿನ ಪ್ರತಿಭೆಗಳನ್ನು, ಊರಿನ ಹಿರಿಯ ಸಾಧಕರನ್ನು, ಆಮೇಲೆ ಕೃಷಿಕರನ್ನು, ಕಲಾವಿದರನ್ನು ಎಲ್ಲರನ್ನೂ ಕೂಡ ಗುರುತಿಸುವ ಕೆಲಸವನ್ನು ನೀವು, ಅದಕ್ಕೆ ನನಗೆ ಹೆಮ್ಮೆ ಆಗುವುದೇನೆಂದ್ರೆ ನನ್ನ ವಿದ್ಯಾರ್ಥಿಯೊಬ್ಬರು ಈ ರೀತಿ ಆ, ಜಾಲತಾಣವನ್ನು ಉಪಯೋಗಿಸಿಕೊಂಡು ಜನರ ಮನಸ್ಸುಗಳಿಗೆ ಒಂದು ಒಳ್ಳೆಯ ಜ್ಞಾನವನ್ನು ಕೊಡ್ತಾರಲ್ಲ, ಅದು ಒಂದು ರೀ- ರೀತಿಯ ಜಾತ್ರೆಯ ಒಂದು ಭಾಗ ಅಂತ ನಾನು ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತೇನೆ. ದೇವರು ಒಳ್ಳೇದು ಮಾಡ್ಲಿ. ಆ, ನಿಮಗೆ ನನ್ನ ಶುಭ ಆಶೀರ್ವಾದಗಳು, ಅದರೊಟ್ಟಿಗೆ ಶುಭಾಶಯಗಳನ್ನು ಹೇಳ್ತಾ ಈ ಚಾನೆಲ್ ಮುಂದುವರಿಲಿ ಅಂತ ಆಶಿಸ್ತೇನೆ. ನಮಸ್ಕಾರ.
ಆ, ಎಲ್ಲರಿಗೂ ನಮಸ್ಕಾರ. ನಾವು ಸಾಹಸ ಎನ್ ಜಿ ಒದಿಂದ ನಾವೀಗ ನಗರ ನ- ಪುತ್ತೂರು ನಗರಸಭೆ ಸಹಯೋಗದೊಂದಿಗೆ ಆ, ವನ ಆ, ತ್ಯ- ವೈಜ್ಞಾನಿಕವಾಗಿ ತ್ಯಾಜ್ಯ ವ- ನಿರ್ವಹಣಾ ಕುರಿತು ಜಾಗೃತಿಯನ್ನು ಎಲ್ಲರಿಗೂ ಮೂಡಿಸ್ತಾ ಇದ್ದೇವೆ. ಸೊ ಮನೆ ಹಂತದಲ್ಲಿ ಕ- ಕಸನ ತ್ಯಾಜ್ಯವನ್ನು ಒಣಕಸ, ಹಸಿ ಕಸ, ಅಪಾಯಕಾರಿ ಕಸ ಮತ್ತು ಎಲೆಕ್ಟ್ರಾನಿಕ್ ವೇಸ್ಟ್ ಅಂತ ಒಂದು ಆ, ಎಲ್ಲ ಮನೆ ಹಂತದಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮುಟ್ಟಿನ ಕಪ್ಪಿನ ಬಗ್ಗೆ ಕೂಡ ನಾವು ಎಲ್ಲ ಮನೆ ಹಂತದಲ್ಲೂ ಕೂಡ ಮುಟ್ಟಿನ ಕಪ್ಪಿನ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಈಗ ಸ್ಯಾನಿಟರಿ ವೇಸ್ಟ್ ಜಾಸ್ತಿ ಆಗಿರೋ ಕಾರಣ ಈ ಒಂದು ಮುಟ್ಟಿನ ಕಪ್ಪಿನ ಬಗ್ಗೆ ಕೂಡ ಅವೇರ್ನೆಸ್ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಆ, ಕೃಷಿ ಮೇಳದಲ್ಲಿ ನಾವು ಈ ಒಂದು ಕಾಂಪೋಸ್ಟ್ ಅನ್ನು ಕೂಡ ನಾವು ಡೆಮೋ ಆಗಿ ತೋರಿಸ್ತಾ ಇದ್ದೇವೆ. ಯಾಕೆಂದ್ರೆ ಮನೆ ಹಂತದಲ್ಲಿ ಯಾವ ರೀತಿ ನಮ್ಮ ತ್ಯಾಜ್ಯವನ್ನ ಆ, ನಮ್ಮ ಹಂತದಲ್ಲಿ ವಿಲೇವಾರಿ ಮಾಡ್ಕೋಬೇಕು, ಅದರ ಉದ್ದೇಶಕ್ಕಾಗಿ ಈ ಒಂದು ಕಾಂಪೋಸ್ಟಿನ ಮೆಥಡ್ಸ್ ಅನ್ನ ಜನರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ದೇವೆ. ಇದು ನಮ್ಮ ಪುತ್ತೂರು ನಗರಸಭೆ ಸಹಯೋಗದೊಂದಿಗೆ ಮಾಡ್ತಾ ಇರುವಂತದ್ದು. ಅದೇ ರೀತಿ ನಾವೀಗ ನಗರಸಭೆಯಿಂದ ನಾವು ಪುತ್- ಪುತ್ತೂರು ನಗರಸಭೆಯಲ್ಲಿ ಕಾಂಪೋಸ್ಟ್ ಗೊಬ್ಬರವನ್ನು ಕೂಡ ಮಾಡಿದ್ದಾರೆ. ಅದು ಕೂಡ ಸೇಲಿಗೆ ಸೇಲಿದೆ. ಈ ಘನತ್ಯಾಜ್ಯ ನಿರ್ವಹಣಾ ಮತ್ತು ವಿಲೇವಾರಿ ಘಟಕದಲ್ಲಿ ಈ ಒಂದು ವೆಟ್ ವೇಸ್ಟ್ ಯಾವ ರೀತಿ ಬರುತ್ತೆ, ಅದನ್ನ C N G C N G ಆಗಿ ಮಾಡ್- ಮಾಡಿದ್ದಾರೆ ಇದು ಕೂಡ. ಸೊ ಶ್ರೆಡ್ಡರಿಗೆ ಹಾಕಿ ಆಮೇಲೆ ಈ ತರ ಸಿ ಎನ್ ಜಿ ಆಗಿ ಪರಿವರ್ತನೆ ಸಿ ಎನ್ ಜಿ ಆಗಿ ಮಾಡ್- ಮಾಡುವಂತದ್ದು.